ನನಗೆ open, oh shit. Hello guys, ಎಲ್ಲರೂ ಹೇಗಿದ್ದೀರಾ? Welcome back to my channel. Hello, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಹಾಗೆ ಇವತ್ತು ನನ್ನ ಒಂದು ವಿಡಿಯೋ ಮಾಡೋಕ್ಕೆ ಏನಪ್ಪ ರೀಸನ್ ಅಂತ ಅಂದರೆ, ನಾನು ನನ್ನ ಒಂದು ಸ್ಕಿನ್ ಕೇರ್ ರೊಟೀನ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ನೋಡ್ತಾ ಇರೋದು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ನನ್ನ ಸ್ಕಿನ್ ಹೇಗಿರಲಿಲ್ಲ, ನಾನು ಅದನ್ನು ತುಂಬ ಟ್ರಾನ್ಸ್ಫಾರ್ಮ್ ಮಾಡಿದ್ದೀನಿ, ತುಂಬ ಸ್ಟ್ರಗಲ್ ಮಾಡಿದ್ದೀನಿ, ತುಂಬ ಪೇಷನ್ಸಿಂದ ವೆಯ್ಟ್ ಮಾಡಿದ್ದೀನಿ ಈ ಥರ ಒಂದು ಸ್ಕಿನ್ನ ಪಡೆಯೋದಕ್ಕೆ.
Oh my God.
ತುಂಬ ಹೈಪರ್ ಪಿಗ್ಮೆಂಟೇಷನ್ಸ್ ಇತ್ತು, ಹಾಗೆ ಓಪನ್ ಪೋರ್ಸ್ ಇತ್ತು, ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್, ಯಾವ್ಯಾವ ಥರ ಸ್ಕಿನ್ ಏನೇನಿತ್ತು ಸ್ಕಿನ್ ಮೇಲೆ ಅದೆಲ್ಲ ಇತ್ತು ನನಗೆ.
What?
So ನಾನು ಅದನ್ನು ಯಾವ ಥರ ರೆಡ್ಯೂಸ್ ಮಾಡಿದೆ ಅಂತ ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋಸ್ ಬಂದರೂ ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬನ್ನಿ.
ಹಾಯ್ ಗೈಸ್, ಇವಾಗ ನನ್ನ ವಾಯ್ಸ್ ನಿಮಗೆ ಕೇಳಿಸುತ್ತೆ ಅಂತ ಅನ್ಕೋತೀನಿ. ಇವತ್ತು ನಾನು ನನ್ನ ಒಂದು ಸ್ಕಿನ್ ಕೇರ್ ರೊಟೀನ ತೋರಿಸ್ತಾ ಇದ್ದೀನಿ. ನನ್ನ ಸ್ಕಿನ್ ತುಂಬಾ ಹಾಳಾಗಿತ್ತು. ನನ್ನ ಸ್ಕಿನ್ನ ನಾನು ರಿಕವರ್ ಮಾಡ್ಕೊಳ್ಳೋಕ್ಕೆ ತುಂಬಾ ಎಫರ್ಟ್ ಹಾಕಿದ್ದೀನಿ, ತುಂಬ ಪೇಷನ್ಸ್ ಬೇಕು. ಹಾಗೆ ಹೇಗೆ ನನ್ನ ಸ್ಕಿನ್ನ ನಾನು ನಾರ್ಮಲ್ ಇದಕ್ಕೆ ತೊಗೊಬಂದೆ ಅಂತ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ನಾನು ಝೂಮಲ್ಲಿ ತೋರಿಸ್ತೀನಿ ನನ್ನ ಸ್ಕಿನ್ನು.
ಅಲ್ಲಿ ಇಲ್ಲಿ ಸ್ವಲ್ಪ ಮಾರ್ಕ್ ಇದೆ ಅಷ್ಟೇ, ಫುಲ್ ಕ್ಲಿಯರ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಜಾಸ್ತಿ ಇತ್ತು, ನೀವೇ ನೋಡ್ತಾ ಇದ್ದೀರಾ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ನೀವೇ ನೋಡಿದ್ರಲ್ಲ ನನ್ನ ಸ್ಕಿನ್ ಹೇಗಿದೆ ಅಂತ, ಫುಲ್ಲು ಚೇಂಜಸ್ ಇದೆ ನನ್ನ ಸ್ಕಿನ್ನಲ್ಲಿ. ಸೊ ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ನಿಮ್ಮ ಸ್ಕಿನ್ ಕೇರ್ ಮೇಲೆ ಕಾಂಪ್ರಮೈಸ್ ಆಗೋದಕ್ಕೆ ಹೋಗಲೇಬೇಡಿ. ಯಾಕಂದರೆ ಒಂದು ಸಲ ಡ್ಯಾಮೇಜ್ ಆಯಿತು ಅಂದರೆ ಸ್ಕಿನ್ನು ಅದನ್ನು ನಾರ್ಮಲಿಗೆ ತರೋದಕ್ಕೆ ತುಂಬಾ ಕಷ್ಟಪಡಬೇಕು. ನಾನಂತೂ ತುಂಬಾ ಕಷ್ಟಪಟ್ಟಿದ್ದೀನಿ.
ಗೈಸ್, ಫುಲ್ಲು ಡಿಸ್ಟರ್ಬೆನ್ಸ್ ಇದೆ, ನನಗಂತೂ ತಲೆ ಚಿಟ್ ಹಿಡ್ದು ಹೋಗ್ತಾ ಇದೆ. ನಾನಿವತ್ತು ನನ್ನ ಒಂದು ಸ್ಕಿನ್ ಕೇರ್ ರೊಟೀನ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಸೊ ಏನೇನೆಲ್ಲ ಮಾಡ್ತೀನಿ ನನ್ನ ಸ್ಕಿನ್ ಕೇರ್ಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆಗಿದ್ರೆ ಯಾರೆಲ್ಲ ನನ್ನ ಚಾನಲ್ನ ಹೊಸಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾರು ನನ್ನ ಚಾನಲ್ಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ, ಹೀಗೆ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡ್ಕೊಂಡು. ಫಸ್ಟ್ ನೀವು ಏನೇ ಸ್ಕಿನ್ ಕೇರ್ ಮಾಡೋಕ್ಕಿಂತ ಮುಂಚೆ ಮೊದಲು ಇಂಪಾರ್ಟೆಂಟ್ ಅಂತ ಅಂದರೆ face wash. Face wash must and should ಅಂತಲೇ ಹೇಳ್ಬೋದು. ಕೆಲವರು ಸಿಂಗಲ್ ಕ್ಲೆನ್ಸ್ ಮಾಡ್ತಾರೆ, ನಾನು ಡಬಲ್ ಕ್ಲೆನ್ಸ್ ಮಾಡ್ತೀನಿ. ನನಗೆ ಡಬಲ್ ಕ್ಲೆನ್ಸ್ ಮಾಡಿದ್ರೆ ನನಗೆ ಫೇಸ್ ವಾಶ್ ಮಾಡದೇ ಇರೋಕ್ಕಾಗೋದಿಲ್ಲ. ಡಬಲ್ ಕ್ಲೆನ್ಸ್ನ ನಾನು ತುಂಬಾ ಬಿಲೀವ್ ಮಾಡ್ತೀನಿ, ಯಾಕಂದರೆ ಸಿಂಗಲ್ ಕ್ಲೆನ್ಸ್ಗೆ ನನ್ನ ಫೇಸಲ್ಲಿರೋ ಡಸ್ಟು ಹೋಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಆಯ್ಲಿ ಆಯ್ಲಿ ಎಲ್ಲ ಹಾಗೇ ಇರುತ್ತೆ, ಮೇಕಪ್ ಅಥವಾ ನಾನು ಹಿಂದಿನ ದಿನ ಏನು ರೊಟೀನ್ನ ಫಾಲೋ ಮಾಡಿರ್ತೀನಿ ಅದೆಲ್ಲ ಹಾಗೇ ಇರುತ್ತೆ. ಸೊ ಹಾಗಾಗಿ ನಾನು ಡಬಲ್ ಕ್ಲೆನ್ಸ್ನ ಯೂಸ್ ಮಾಡ್ತೀನಿ. ನಾನಿವತ್ತು ಬಂದಿರೋ ಉದ್ದೇಶ ಏನಪ್ಪ ಅಂತ ಅಂದರೆ, ನಾನು ಒಂದು ಕ್ರೀಮ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಮಂತಿಂದ ನಂಗೆ ತುಂಬಾ ರಿಸಲ್ಟ್ ಚೆನ್ನಾಗಿ ಬಂದಿದೆ. ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಯಾವುದಪ್ಪ ಆ ವಿಡಿಯೋ ಅಂತ ಅಂತ ಇಲ್ಲ, ಸಾರಿ, ಯಾವುದಪ್ಪ ಕ್ರೀಮ್ ಅಂತ ಅಂದರೆ ರೆಟಿನಾನ್ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ಸಿ, ನೀವು ನೋಡ್ತಾ ಇರ್ಬೋದು. I hope ಕಾಣಿಸ್ತಾ ಇದೆ ನಿಮ್ಮೆಲ್ರಿಗೂ. ಸಿ, ಹಾಂ, ಈ ಕ್ರೀಮ್ನ ನಾನು 1 ಮಂತಿಂದ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ರಿಸಲ್ಟ್ ಚೆನ್ನಾಗಿ ಬಂದಿದೆ, ಟ್ರಸ್ಟ್ ಮೀ. ನನಗೆ ಓಪನ್, ಓ ಶಿಟ್, ಸಾರಿ, ನನಗೆ ಓಪನ್ ಪೋರ್ಸ್ ಅಥವಾ ಲೈಟಾಗಿ ಪಿಗ್ಮೆಂಟೇಷನ್ ಎಲ್ಲ ಸ್ಟಾರ್ಟ್ ಆಗ್ತಾ ಇತ್ತು. ಇದನ್ನು ಯೂಸ್ ಮಾಡಿದೆ, ಒಳ್ಳೆ ರಿಸಲ್ಟ್ ಬಂದಿದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಇದು ಯಾವುದೇ ರೀತಿಯ ಸ್ಪಾನ್ಸರ್ ವಿಡಿಯೋ ಅಲ್ಲ, ಇದು ನನ್ನ ಸ್ಕಿನ್ ಕೇರ್ ರೊಟೀನ ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ ಅಷ್ಟೇ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ನಾವು ಫೇಸ್ನ ಕ್ಲೆನ್ಸ್ ಮಾಡಬೇಕು. ಹಾಗೆ ಕ್ಲೆನ್ಸ್ ಮಾಡಿದ ನಂತರ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆ್ಯಂಡ್ ಒನ್ ಥಿಂಗ್, ಇದು ನಿಮಗೆ ಆನ್ಲೈನಲ್ಲೂ ಸಿಗತ್ತೆ, ಫ್ಲಿಪ್ಕಾರ್ಟ್, ಅಮೆಝಾನಲ್ಲಿ, ಮೆಡಿಕಲಲ್ಲೂ ಸಿಗತ್ತೆ ನಿಮಗೆ, ಮೆಡಿಕಲ್, ಫಾರ್ಮಸಿ, ಅಪೋಲೋ ಅಲ್ಲೂ ಸಿಗತ್ತೆ. ಅರೌಂಡ್ ₹180 ಆಗುತ್ತೆ. ತುಂಬ ವರ್ತ್ ಇದೆ, ತುಂಬ ಬಾಳಿಕೆ ಬರುತ್ತೆ, ತುಂಬ ಕ್ವಾಂಟಿಟಿ ಜಾಸ್ತಿ ಇದೆ, 30 ಗ್ರಾಮ್ ಇದೆ. ನಾನು ಯೂಸ್ ಮಾಡ್ತಾ ಇರೋದು 0.025% ಡೋಸೇಜ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಫಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಇನ್ನೂ ಒಂದಿದೆ 0.050, ಅದು ಹೈ ಡೋಸ್ ಇರುತ್ತೆ. ಯಾರು ಇದನ್ನು ಯೂಸ್ ಮಾಡಿ ಇದು ಅವ್ರ ಸ್ಕಿನ್ಗೆ ತುಂಬಾ ಚೆನ್ನಾಗಿ ಒಪ್ಪಿದೆ ಅಂತ ಅನಿಸುತ್ತೆ, ಅವರು ಅದನ್ನು ಎಕ್ಸ್ಚೇಂಜ್ ಮಾಡ್ಬೋದು. ರೆಟಿನಾನ್ ಯೂಸ್ ಮಾಡಬೇಕಿದ್ರೆ you have to be careful ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಫಸ್ಟ್ ಟೈಮ್ ಯೂಸ್ ಮಾಡೋರು ತುಂಬಾ ಕೇರ್ಫುಲ್ಲಿಂದ ಯೂಸ್ ಮಾಡಬೇಕು. ಯಾವುದೇ ಒಂದು ಕ್ರೀಮ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಪ್ಯಾಚ್ ಟೆಸ್ಟ್ನ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಸ್ಕಿನ್ಗೆ ಅದು ಸೆಟ್ ಆಗುತ್ತೋ ಇಲ್ವೋ ಅನ್ನೋ ಡೌಟ್ ಇರುತ್ತೆ. ಸೊ ಹಾಗಾಗಿ ನಾನಿವತ್ತು ಇದನ್ನು ಹೇಗೆ ಯೂಸ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನಿಮಗೆ ಯೂಸ್ ಮಾಡೋದಕ್ಕೆ ಭಯ ಇದೆ ಅಥವಾ ನಿಮಗೇನಾದರೂ ಅಬ್ಜೆಕ್ಷನ್ಸ್ ಇದೆ ಅಂತ ನಿಮ್ಗೆ ಅನಿಸಿದ್ರೆ ನಿಮ್ಮ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನೀವು ಕ್ರೀಮ್ನ ಯೂಸ್ ಮಾಡಿ. ಇದು ಯಾವುದೇ ರೀತಿ ಪ್ರಮೋಷನ್ಸ್ ವಿಡಿಯೋ ಅಲ್ಲ, ನಾನು ನನ್ನ ಒಂದು ಸ್ಕಿನ್ ಕೇರ್ನ ನಾನು ಹೇಗೆ ನೋಡ್ಕೋತೀನಿ ಅದನ್ನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ ಅಷ್ಟೇ. ಹೋಪ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. ಪ್ಯಾಚ್ ಟೆಸ್ಟ್ ಅಂತ ಅಂದರೆ ನೀವು ನಿಮ್ಮ ಕೈಗೆ ಹಾಕ್ಕೊಂಡು ಫಸ್ಟ್ ಟೆಸ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಜಾಲೈನ್ ಏನಿದೆ ಇಲ್ಲಿ ನೀವು ಅಪ್ಲೈ ಮಾಡಬೇಕಾಗುತ್ತೆ ಪ್ಯಾಚ್ ಟೆಸ್ಟ್ ಅಂದರೆ. ಯಾಕಂದರೆ ಅದು ನಿಮ್ಮ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೋ ಅಥವಾ ನಿಮಗೆ ಅದೇನಾದರೂ ಡ್ಯಾಮೇಜ್ ಮಾಡುತ್ತೋ ಅಂತ ತೋರಿಸ್ಕೊಡುತ್ತೆ. Let's start, ತೋರಿಸ್ತೀನಿ ಹೇಗೆ ಹಚ್ಕೊಳ್ಳೋದು ಅಂತ. ಫಸ್ಟ್ ನಾನು ನನ್ನ ಫೇಸ್ನ ವಾಶ್ ಮಾಡ್ತೀನಿ. ನಾನು ಯಾವುದೇ ರೀತಿ ಫೇಸ್ ವಾಶ್ ಮಾಡಿಲ್ಲ, ಬೆಳಗ್ಗೆ ಹೇಗೆದ್ದೆ ಹಾಗೇ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನನ್ನ ಫೇಸಲ್ಲಿ ಮೇಕಪ್ ಕೂಡ ಇಲ್ಲ. ನೈಟ್ ರೊಟೀನ್ ನಾನು ಏನು ಯೂಸ್ ಮಾಡಿದೆ ಅದೇ ಇವಾಗಲೂ ಫೇಸ್ ಮೇಲೆ ಇದೆ. ಇವಾಗ ಅದನ್ನು ವಾಶ್ ಮಾಡಿ ಬರ್ತೀನಿ. ನನ್ನ ಫೇಸ್ ವಾಶ್ ಯಾವುದಪ್ಪ ಅಂದರೆ ಸೆಟಾಫಿಲ್ ಜೆಂಟಲ್ ಸ್ಕಿನ್ ಕ್ಲೆನ್ಸರ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಡ್ರೈ ಆ್ಯಂಡ್ ನಾರ್ಮಲ್ ಸೆನ್ಸಿಟಿವ್ ಸ್ಕಿನ್ದು. ಸೊ ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಬೆನಿಫಿಟ್ ಇದೆ. ಹಾಗೆ ಡರ್ಮಟಾಲಜಿಸ್ಟ್ ಟೆಸ್ಟೆಡ್ ಅಂತಂದು ಕೂಡ ಇದೆ, ತುಂಬಾ ವರ್ತ್ ಇದೆ. ನಿಮಗೆ ನಾರ್ಮಲ್ ಬೇರೆ ಯಾವುದ್ಯಾವುದೋ ಯೂಸ್ ಮಾಡೋದಕ್ಕಿಂತ ಇದನ್ನು ಯೂಸ್ ಮಾಡಿ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಗೈಸ್, ನಾನು ಫೇಸ್ ವಾಶ್ ಮಾಡ್ಕೊ ಬಂದಿದ್ದೀನಿ.
ನೋಡ್ತಾ ಇರ್ಬೋದು. ಮಸ್ಟ್ ಆ್ಯಂಡ್ should ನೀವು ಯಾವುದೇ ಬೇರೆಯವ್ರ ಟವಲ್ನ ಯೂಸ್ ಮಾಡಬೇಡಿ. ಒಂದು ಒಳ್ಳೆ ಕಾಟನ್ ಟವಲ್ ನಿಮಗೆ ಫೇಸ್ಗೆ ಅಂತಲೇ ಇಟ್ಕೊಳ್ಳಿ. ಸೊ ಅದರಿಂದನೂ ತುಂಬ ಬೆನಿಫಿಟ್ಸ್ ಇದೆ. ಬೇರೆಯವ್ರು ಯೂಸ್ ಮಾಡಿರೋ ಟವಲ್ನ ನೀವು ಯೂಸ್ ಮಾಡೋದು, ಅವ್ರಿಗೇನಾದ್ರು ರ್ಯಾಷಸ್ ಇದ್ದರೆ ಅದು ಕೂಡ ನಿಮಗೆ ಆಗುತ್ತೆ, ಅದರಿಂದನೂ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತೀನಿ. ನಿಮ್ಮದೇ ಒಂದು ಕಾಟನ್ ಟವಲ್ ಅಥವಾ ಯಾವುದಾದ್ರೂ ಬೆಸ್ಟ್ ನೀವು ಟಿಶ್ಯೂನ ಯೂಸ್ ಮಾಡಿ ಕಾಟನ್ ಟವಲ್ ಸಿಕ್ಕಿಲ್ಲ ಅಂತ ಅಂದರೆ. ನಾನು ನನ್ನದೇ ಆದಂಥ ಕಾಟನ್ ಟವಲ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನಿವಾಗ ಫೇಸ್ನ ಕ್ಲೆನ್ಸ್ ಮಾಡಿ ಬಂದಿದ್ದೀನಿ ನೋಡಿ. ಇವಾಗ ಕ್ರೀಮ್ನ ಹೇಗೆ ಯೂಸ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನನ್ನ ಹೇರ್ನ ಟೈ ಮಾಡಿಬಿಡ್ತೀನಿ ನಾನು. ಓಕೆ, ಇವಾಗ ನಾನು ಟೋನರ್ನ ಯೂಸ್ ಮಾಡ್ತೀನಿ. ವೇಟ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಗೈಸ್, ಕಷ್ಟ ಇದೆ ವಿಡಿಯೋ ಮಾಡೋದು. ನಾನು ಟೋನರಾಗಿ ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ, ಡಾಬರ್ ರೋಸ್ ವಾಟರ್. ನಿಮಗೆ ಬೇರೆ ಯಾವುದೇ ಬೇರೆ ಟೋನರ್ನ ನೀವು ಯೂಸ್ ಮಾಡ್ತಾ ಇದ್ದರೆ ರೆಗ್ಯುಲರಾಗಿ ಅದನ್ನೇ ಯೂಸ್ ಮಾಡ್ಬೋದು. ಟೋನರ್ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಓಪನ್ ಪೋರ್ಸ್ ಎಲ್ಲ ಕ್ಲೋಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಇದನ್ನು ಸ್ಪ್ರೇ ಮಾಡ್ಕೋತಾ ಇದ್ದೀನಿ ಇವಾಗ. ಗೈಸ್, ಇದನ್ನು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಬೇಕು. ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಡ್ರೈ ಆಗುತ್ತೆ. ಈಗ ಟೋನರ್ ಡ್ರೈ ಆಗಿದೆ ನೋಡಿ, ನೀವು ಟೆಸ್ಟ್ ಮಾಡಿ ನೋಡ್ಬೋದು. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ಮಾಯ್ಶ್ಚರೈಸ್ ಮಾಡಬೇಕು ಸ್ಕಿನ್ನ. ನೀವು ಸ್ಕಿನ್ನ ಎಷ್ಟು ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡ್ತೀರೋ ನಿಮ್ಮ ಸ್ಕಿನ್ ಅಷ್ಟೇ ಗ್ಲೋ ಬರುತ್ತೆ ಇನ್ಸ್ಟಂಟಾಗಿ. ನಾನಿವತ್ತು Cetaphil moisturisers cream dry to normal sensitive skin ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ವರ್ತಿದೆ, ನೀವು ಕೂಡ ಯೂಸ್ ಮಾಡಿ, ಚೆನ್ನಾಗಿದೆ. I hope ನಿಮಗೆ ಕಾಣಿಸ್ತಾ ಇದೆಯಲ್ಲ. Well, hydrate for 48 hours and help restore the skin moisturize barriers. ತುಂಬಾ ಚೆನ್ನಾಗಿದೆ. 80 ಗ್ರಾಮ್ಸ್ ಇದೆ ಇದು ಮಾಯ್ಶ್ಚರೈಸರು. ಅರೌಂಡ್ 600 ಸಿಗುತ್ತೆ ನಿಮ್ಗೆ. ಆನ್ಲೈನಲ್ಲೂ ಸಿಗುತ್ತೆ ಅಥವಾ ಮೆಡಿಕಲಲ್ಲೂ ಸಿಗುತ್ತೆ. ನೀವು ಕೂಡ ಯೂಸ್ ಮಾಡ್ಬೋದು. ನಾನು ಆಗಲೇ ಹೇಳ್ದಾಗೆ ಯಾವುದೇ ರೀತಿ ಸ್ಪಾನ್ಸರ್ ವಿಡಿಯೋ ಅಲ್ಲ. ನಾನಿವಾಗ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಇಷ್ಟು ತೊಗೊಂಡ್ರೆ ಸಾಕು, ಅಷ್ಟಾಗುತ್ತೆ.
ಅಂಡರ್ I ಹತ್ರ ಎಲ್ಲ ಹಚ್ಕೊಳ್ಳಿ.
ನಂಗೆ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಇದೆ, ಇಗ್ನೋರ್ ಮೈ ಡಾರ್ಕ್ ಸರ್ಕಲ್ಸ್. ಇವಾಗ ಬ್ಲೆಂಡ್ ಮಾಡೋಣ.
ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡಬೇಕು ಸ್ಕಿನ್ಗೆ.
ನೋಡಿ.
ಇವಾಗ ನಾವು ರೆಟಿನಾಲ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಾವು ಸ್ಯಾಂಡ್ವಿಚ್ ಮೆಥಡ್ನ ಯೂಸ್ ಮಾಡ್ತೀನಿ ನಾನು. ಹೇಗಂದರೆ ಫಸ್ಟ್ ಸ್ಟೆಪ್ ಮಾಯ್ಶ್ಚರೈಸರ್ನ ಹಾಕಿ ಆಮೇಲೆ ರೆಟಿನಾಲ್ನ ಯೂಸ್ ಮಾಡಿ ನೆಕ್ಸ್ಟ್ ಮತ್ತೆ ನಾನು ಮಾಯ್ಶ್ಚರೈಸರ್ ಹಾಕ್ತೀನಿ. ಯಾಕಂದರೆ ನನ್ನ ಸ್ಕಿನ್ಗೆ ಯಾವುದೇ ರೀತಿಯ ಹಾನಿ ಆಗಬಾರ್ದು ಅಂತ ಅಷ್ಟೇ. ಅಡ್ವಾಂಟೇಜಸ್ ತುಂಬ ಇದೆ ಈ ಥರ ಮಾಡೋದ್ರಿಂದ. ಇದನ್ನು ಸ್ಯಾಂಡ್ವಿಚ್ ಮೆಥಡ್ ಅಂತಲೂ ಕರೀತಾರೆ, ಹಾಗೆ ಬರ್ಗರ್ ಮೆಥಡ್ ಅಂತಲೂ ಕರೀತಾರೆ. ಡೈರೆಕ್ಟಾಗಿ ಸ್ಕಿನ್ಗೆ ರೆಟಿನಾಲ್ ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಅದರಿಂದ ಬೆನಿಫಿಟ್ ಕೂಡ ಇದೆ, ಹಾಗೆ ಎಫೆಕ್ಟ್ಸ್ ಕೂಡ ಇದೆ ತುಂಬ. ಸೊ ಹಾಗಾಗಿ ಈ ಥರ ಸ್ಯಾಂಡ್ವಿಚ್ ಮೆಥಡ್ನ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮಗೆ ಸ್ಕಿನ್ಗೆ ಸೆಟ್ ಆಗಿಬಿಡುತ್ತೋ ಇಲ್ವೋ ಅಂತ ಇದರಲ್ಲಿ ಈ ಒಂದು ಮೆಥಡಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಇದು ನಿಮಗೆ ಸೆಟ್ ಆಗಿ ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಆಮೇಲೆ ನಾರ್ಮಲಾಗಿ ನೀವು ರೆಟಿನಾಲ್ನ ಡೈರೆಕ್ಟಾಗಿ ಸ್ಕಿನ್ಗೆ ಅಪ್ಲೈ ಮಾಡ್ಬೋದು. ಇದನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿ ನೀರಿನಂಶ ಇರಬಾರ್ದು, ಅಂದರೆ ಫುಲ್ ಡ್ರೈ ಫೇಸ್ ಆಗಿರಬೇಕು, ಡ್ರೈ ಆಗಿರಬೇಕು ಸ್ಕಿನ್ನು, ವೆಟ್ ಆಗಿರಬಾರ್ದು. ನೋಡಿ, ಫುಲ್ ನಾನೇನು ಮಾಯ್ಶ್ಚರೈಸರ್ ಹಚ್ಚಿದ್ದೆ ಅದೆಲ್ಲ ಫುಲ್ ಡ್ರೈ ಆಗಿ ಹೋಗಿ ಬಿಟ್ಟಿದ್ದೀನಿ 2 ನಿಮಿಷ ಹಾಕಿ. ಇವಾಗ ಡ್ರೈ ಆಗಿದೆ ನೋಡಿ. ಗೈಸ್, ಇವಾಗ ಮಾಯ್ಶ್ಚರೈಸರ್ ಡ್ರೈ ಆಗಿದೆ. ಇವಾಗ ರೆಟಿನಾಲ್ನ ಹೇಗೆ ಯೂಸ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದನ್ನು ಯೂಸ್ ಮಾಡಬೇಕಿದ್ರೆ ಪೀ ಸೈಜ್ ಅಂತ ಹೇಳ್ತಾರಲ್ಲ ಅಷ್ಟು ತಗೊಳ್ಳಿ. ಅಂದರೆ ನಿಮಗೆ ಫಾರ್ ಎಕ್ಸಾಂಪಲ್ ಹೆಸ್ರು ಕಾಳು ಬರುತ್ತೆ ಗೊತ್ತಾ, ಹೆಸ್ರು ಕಾಳು ಆ ಸೈಜಲ್ಲಿ ಆ ಅಮೌಂಟಲ್ಲಿ ನೀವು ರೆಟಿನಾಲ್ನ ಕ್ರೀಮ್ ತಗೊಳ್ಳಿ. ನೋಡಿ, ನಾನು ತಗೋತಾ ಇದ್ದೀನಿ ಇಷ್ಟೇ ಇಷ್ಟೇ ಈ ಸೈಜಲ್ಲಿ ತಗೋಬೇಕು ನೀವು, ಇಷ್ಟೇ ಹಚ್ಚಬೇಕು ನೀವು. ಇದನ್ನು ನಾರ್ಮಲ್ ನಾವೇನು ಮಾಯ್ಶ್ಚರೈಸರ್ ಹಚ್ಚಿದ್ವಿ ಆ ಥರ ಹಚ್ಚೋಕ್ಕಾಗೋದಿಲ್ಲ, ತುಂಬಾ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕಾಗತ್ತೆ. ಸೊ ನಾನಿವಾಗ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಆಗಲೇ ಹೇಳ್ದಾಗೆ ಡ್ರೈ ಫೇಸ್ ಸ್ವಲ್ಪ ಡ್ರೈ ಆಗಿರಬೇಕು. ನೀವೇನಾದ್ರು ಮಾಯ್ಶ್ಚರೈಸರ್ ಹಚ್ಚಿದ್ರೆ ಅದನ್ನು ಡ್ರೈ ಆದಮೇಲೆ ನೀವು ರೆಟಿನಾಲ್ನ ಯೂಸ್ ಮಾಡಿ.
ಓಕೆ, ನೋಡಿ, ನಿಮ್ಗೆ ಆ ಪೀ ಸೈಜ್ ಅಮೌಂಟ್ ಕ್ರೀಮೇ ನಿಮಗೆ ಫೇಸ್ ಎಲ್ಲ ಪೂರ್ತಿ ಕವರ್ ಆಗುತ್ತೆ. ನೀವು ಕವರ್ ಮಾಡ್ಕೋಬೇಕು, ತುಂಬ ಜಾಸ್ತಿ ಹಚ್ಕೊಳಕ್ಕೆ ಹೋಗ್ಬೇಡಿ.
ಒಂದು ಸಲ ಡ್ಯಾಮೇಜ್ ಆದರೆ ತುಂಬಾ ಕಷ್ಟ ಆಗ್ಬಿಡುತ್ತೆ ಸ್ಕಿನ್ನು. ಹಾಗೆ ಇನ್ನೊಂದು ಹೇಳ್ಬೇಕು ಗೈಸ್ ನಿಮಗೆ, ಏನು ಗೊತ್ತಾ? ಈ ಅಪ್ಪರ್ ಲಿಪ್ಸ್ ಹಾಗೆ ನೋಸ್, ಅಂಡರ್ ನೋಸ್ ಏನಿದೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಅದ್ರ ತೀರಾ ಅದು ಹತ್ರ ಎಲ್ಲ ಹಚ್ಚಕ್ಕೆ ಹೋಗಬೇಡಿ, ಅದು ತುಂಬ ಸೆನ್ಸಿಟಿವ್ ಸ್ಕಿನ್ ಇದೆ. ನಿಮ್ಗೆ ಆ ಥರ ಇದ್ದರೆ ನಿಮಗೆ ಪೆಟ್ರೋಲಿಯಂ ಜೆಲ್ ಅಥವಾ ವ್ಯಾಸ್ಲಿನ್ ಏನಿರುತ್ತೆ ಅದನ್ನೆಲ್ಲ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಹಚ್ಕೊಳ್ಳಿ. ನಾನು ವ್ಯಾಸ್ಲಿನ್ ಹಚ್ಚಿರೋದ್ರಿಂದ ನಾನು ಹಚ್ಕೋತಾ ಇಲ್ಲ ಅಷ್ಟೇ. ಇವಾಗ ಅದನ್ನು ನಾವು ರಬ್ ಮಾಡಬಾರ್ದು. ರೆಟಿನಾಲ್ನ ರಬ್ ಮಾಡೋದ್ರಿಂದ ತುಂಬ ಸ್ಕಿನ್ಗೆ ಹಾರ್ಶ್ ಅನಿಸುತ್ತೆ. ಸೊ ಹಾಗಾಗಿ
ಗೈಸ್, ಬರೀ ಡಿಸ್ಟರ್ಬೆನ್ಸ್ ಗೈಸ್. ಇವಾಗ ನೋಡಿ, ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸೋದಕ್ಕೋಸ್ಕರ ಮಾರ್ನಿಂಗ್ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ನೀವು ಡೈಲಿ ಮಾರ್ನಿಂಗೆಲ್ಲ ಹಚ್ಕೊಳ್ಳೋದಕ್ಕೆ ಹೋಗಬೇಡಿ. ಡೇ ರುಟೀನ್ ಬೇಡ, ನೈಟ್ ರುಟೀನ್ನ ಮಾಡಿ ನೀವು. ಒಂದು 2 ಮಿನಿಟ್ಸ್ನ ಬಿಟ್ಟು ನೆಕ್ಸ್ಟ್ ಮತ್ತೆ ನಾವು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕಾಗತ್ತೆ, ಹಾಗೆ ಬಿಡೋ ಹಾಗಿಲ್ಲ. ಹಾಗೆ ಇನ್ನೊಂದು ಮೇನ್ ನೋಟ್ ಏನಪ್ಪ ಅಂತ ಅಂದರೆ, ರೆಟಿನಾಲ್ ಯೂಸ್ ಮಾಡಿದ್ಮೇಲೆ ಸನ್ಸ್ಕ್ರೀನ್ ಮಸ್ಟ್ ಆ್ಯಂಡ್ should. ನೀವು ಸನ್ಸ್ಕ್ರೀನ್ ಹಚ್ಚಲೇಬೇಕಾಗತ್ತೆ. ಯಾಕಂದರೆ ನೀವು ರೆಟಿನಾಲ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಟೇಕಿಂಗ್ ಫಾರ್ ಗ್ರ್ಯಾಂಟೆಡ್ ಮಾಡೋ ಹಾಗಿಲ್ಲ. Sunscreen is must and should guys. ನಾನು ನೈಟ್ ಟೈಮ್ ಯೂಸ್ ಮಾಡ್ತೀನಿ, ಹಾಗೆ ವೀಕ್ಲಿ 2 ಟೈಮ್ ನಾನು ರೆಟಿನಾಲ್ನ ಯೂಸ್ ಮಾಡ್ತೀನಿ, ಡೈಲಿ ಯೂಸ್ ಮಾಡೋದಿಲ್ಲ. ಸೊ ಡೈಲಿ ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ಗೆ ಹಾನಿಯಾಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾನು ಡೈಲಿ ಯೂಸ್ ಮಾಡೋದಿಲ್ಲ. ನೀವು ಫಸ್ಟ್ ಟೈಮ್ ಯೂಸ್ ಮಾಡೋದಾದರೆ ವೀಕ್ಲಿ ಒನ್ಸ್ ಯೂಸ್ ಮಾಡಿ, ಅದು ನಿಮಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾವುದೇ ಕ್ರೀಮ್ ಆದರೂ ಸರಿ ಪ್ಯಾಚ್ ಟೆಸ್ಟ್ ಯೂಸ್ ಮಾಡಿ ಅಂತ ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ. ಸೊ ಇವಾಗ ಇದು ಡ್ರೈ ಆಗಿದೆ, ಮತ್ತೆ ಮಾಯ್ಶ್ಚರೈಸರ್ ಯೂಸ್ ಮಾಡೋಣ.
ಅಷ್ಟೇ ಸಾಕು ಗೈಸ್, ಜಾಸ್ತಿ ರಬ್ ಮಾಡೋಕೆ ಹೋಗಬೇಡಿ ಇವಾಗ.
ಗೈಸ್, ನಿಮ್ಮ ಕಣ್ಣು, ಲಿಪ್ಸ್ ಹತ್ರ ಎಲ್ಲ be careful. Then last but not the least, ನನ್ನ ಒಂದು ಫೇವ್ರೆಟ್ ಅಂತಲೇ ಹೇಳ್ಬೋದು ನನ್ನ lip balm, Lakme lip love ನಾನು ಯೂಸ್ ಮಾಡುವಂಥದ್ದು. ನೋಡಿ, ಇನ್ಸ್ಟ್ಯಾಂಟ್ ಪಿಂಕ್ ಕೊಡುತ್ತೆ. ನೀವು ಹಚ್ಬಿಟ್ಟು 1 ಮಿನಿಟ್ಗೆ ಅದು ಇನ್ಸ್ಟ್ಯಾಂಟ್ ಪಿಂಕ್ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಗೈಸ್, ನೀವು ರೆಟಿನಾಲ್ ಯೂಸ್ ಮಾಡಿದ್ರೆ ಅದನ್ನು ನೈಟ್ ಯೂಸ್ ಮಾಡಿ, ಮಾರ್ನಿಂಗ್ ಯೂಸ್ ಮಾಡಬೇಡಿ. ಯಾಕಂದರೆ ಮಾರ್ನಿಂಗ್ ನಿಮಗೆ ಸ್ಕಿನ್ಗೆ ಲೈಟ್ ಬೀಳೋ ಚಾನ್ಸಸ್ ಇರುತ್ತೆ. ಸನ್ಲೈಟ್ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಏನೇ ಲೈಟ್ಸ್ what ever ಏನೇ ಇದ್ದರೂ ಚಾನ್ಸಸ್ ಇರುತ್ತೆ.
ಅದಕ್ಕಾಗಿ ರಾತ್ರಿ ಯೂಸ್ ಮಾಡಿ. ಇವಾಗ ಇದೆಲ್ಲ ಯೂಸ್ ಮಾಡಾದಮೇಲೆ sunscreen is must and should guys. Sunscreen ಇಲ್ದಿರ ನಾನು ಆಚೆನೇ ಹೋಗೋದಿಲ್ಲ, ಮನೇಲೂ ಕೂಡ ಸನ್ಸ್ಕ್ರೀನ್ನ ಯೂಸ್ ಮಾಡ್ತೀನಿ ಗೈಸ್. ನಾನು ಅಲ್ಟ್ರಾ ಶೀಲ್ಡ್ ಡ್ರೈ ಟಚ್ ಸನ್ ಬ್ಲಾಕ್ನ ಯೂಸ್ ಮಾಡ್ತೀನಿ. SPF 50+ PA+++ ನಾನು ಯೂಸ್ ಮಾಡ್ತಾ ಇರೋದು. 30 ಗ್ರಾಮ್ಸ್ ಇದೆ. ಇದ್ರ ಪ್ರೈಸ್ ಬಂದು I think 250, ಗೊತ್ತಿಲ್ಲ ಗೈಸ್, ಮರ್ತೋಗಿದೆ, 250. ಇದನ್ನು ನಾನು ಡೈರೆಕ್ಟಾಗಿ ಸ್ಕಿನ್ಗೆ, ಮನೇಲೇ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಸಾಕು, ನಾನು ಆಚೆ ಹೋದರೆ ಸ್ವಲ್ಪ ಜಾಸ್ತಿ ಹಚ್ಕೋತೀನಿ. ಆಗಲೇ ಹೇಳ್ದಾಗೆ ಸ್ಕಿನ್ಗೆ ನಾನು ಕಾಂಪ್ರಮೈಸ್ ಆಗೋದಿಲ್ಲ ಸ್ಕಿನ್ ಕೇರ್ಗೆ. ಸನ್ಸ್ಕ್ರೀನು ಅಷ್ಟೇ, ನೀವು ರಬ್ ಮಾಡೋದ್ರಿಂದ ನನ್ನ ಸ್ಕಿನ್ನಿಗೆ ಅಬ್ಸರ್ಬ್ ಆಗೋದಿಲ್ಲ ಸನ್ಸ್ಕ್ರೀನು. ನನ್ನ ಪ್ರಕಾರ ಅದು ಕೈಯಲ್ಲೇ ಉಳ್ಕೊಳ್ಳುತ್ತೆ. ಸೊ ಈ ಥರ ಟ್ಯಾಪ್ ಮಾಡಿ ಗೈಸ್, ನೀವು ನೋಡ್ತಾ ಇರ್ಬೋದು ನನ್ನ ಸ್ಕಿನ್ ಹೇಗೆ ಗ್ಲೋ ಬಂದಿದೆ ಅಂತ. ಗೈಸ್, ನಾನು ಟ್ರೆಟಿನೋನ್ ಯೂಸ್ ಮಾಡಿದಾಗ ಈ ಸ್ಕಿನ್ ಕೇರ್ನ ನಾನು ರೊಟೀನ್ ಮಾಡ್ತೀನಿ. ಎಕ್ಸ್ಪೆಷಲಿ ನೈಟ್ ಈ ಒಂದು ಸ್ಕಿನ್ ಕೇರ್ ನಂದು ನೈಟ್ ಸ್ಕಿನ್ ಕೇರ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿವತ್ತು ನಿಮಗೆ ವೀಡಿಯೋಗೋಸ್ಕರ ಬೆಳಗ್ಗೆನೇ ಮಾಡ್ತಿರೋದ್ರಿಂದ ನಾನು ಸನ್ಸ್ಕ್ರೀನ್ನ ಯೂಸ್ ಮಾಡಿದೆ, ಇಲ್ಲಾಂದರೆ ನಾನು ಸನ್ಸ್ಕ್ರೀನ್ ಯೂಸ್ ಮಾಡಲ್ಲ ನೈಟ್ ಟೈಮ್ ಮಲ್ಕೋಬೇಕಾದ್ರೆ ಹಾಕ್ಕೊಳ್ಳೋದ್ರಿಂದ. ಬರೀ ಮಾಯ್ಶ್ಚರೈಸರ್ ಹಾಗೆ ಟ್ರೆಟಿನಾನ್ ಯೂಸ್ ಮಾಡಿ ನಾನು ಮಲ್ಕೋತೀನಿ. ಲಿಪ್ ಬಾಮ್ ಹಚ್ಚಿ. ಪಿಂಪಲ್ಸ್ ಯಾಕೆ ಆಗುತ್ತೆ ಅಂತ ಅಂದರೆ, ಜಾಸ್ತಿ ಈ ಥರ ಫೇಸ್ನ ಟಚ್ ಮಾಡೋದು ಅಥವಾ ನಿಮ್ಮ ಫಿಂಗರ್ಸಲ್ಲಿ ಹಿಂಗೆ ಪೀಲ್ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು. ಪಿಂಪಲ್ಸ್ನ ಮಾರ್ಕೆಲ್ಲ ಹಾಗೆ ಉಳ್ಕೊಳತ್ತೆ. ಸೊ ನಾನು ಕೂಡ ಅದೆಲ್ಲ ಮಾಡಿದ್ದೀನಿ. ಇವಾಗ ಅವಾಯ್ಡ್ ಮಾಡಿ ನನ್ನ ಸ್ಕಿನ್ನ ಈ ಥರ ತಂದು ನಿಲ್ಲಿಸ್ಕೊಂಡಿದ್ದೀನಿ. ಎಷ್ಟು ಪೇಷನ್ಸ್ ಇರುತ್ತೋ ಅಷ್ಟು ನಿಮ್ಮ ಸ್ಕಿನ್ ಚೆನ್ನಾಗಿ ಬರುತ್ತೆ. ಹಾಗೆ ನಾವೇನು ಇಂಟೇಕ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ಮ ಸ್ಕಿನ್ನು. ಹೇಳ್ತಾರಲ್ಲ, what we eat we become ಅಂತ. ಗೈಸ್, ಇಲ್ಲಿಗೆ ಇವತ್ತಿನ ಒಂದು ವಿಡಿಯೋ ಮುಗೀತಾ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಲವ್ you. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬಾಯ್.